ಸರ್, ಸಚಿವರಾದಂಥ ಸತೀಶ್ ಜಾರಕಿಹೊಳಿ ಅವರು ದುಬೈ ಪ್ರವಾಸ ಏಕಾಏಕಿ ತೆಗೆದುಕೊಂಡಿದ್ದು ಸ್ವಲ್ಪ ಚರ್ಚೆಗೆ ಇದಾಗಿದೆ ಸರ್. ತಮಗೇನಾದರೂ ಮಾಹಿತಿ ಇದೆ ಅಂತ ಸರ್?
ಹೋಗ್ತಾರೆ ಅಂತ ಗೊತ್ತಿಲ್ಲ ನನಗೆ.
ಹೋಗಿದ್ದಾರೆ ಅಂತ ಸರ್.
ಹೋಗಿದ್ದಾರೆ.
ಹಾಂ ಸರ್.
ಅವರು ದುಬೈಗೆ ಹೋಗೋದಕ್ಕೆ ಏನು ತಪ್ಪೇನಿದೆ?
ಹಿಂದೆ ಶಾಸಕರನ್ನ ಕರ್ಕೊಂಡು ಹೋಗಿ ಪ್ಲಾನ್ ಆಗಿತ್ತು ಅನ್ನುವಂಥ ವಿಚಾರ ಇತ್ತು
ಅಲ್ಲ, ಈಗ ಅವರೊಬ್ಬರೇ ಹೋಗಿದ್ದಾರೆ ಅಂದರೆ ಅವ್ರದ್ದು ಏನೋ ಕೆಲಸ ಇರಬೇಕು, ಹೋಗಿರ್ತಾರೆ. ಅದಕ್ಕೂ ಏನು ಯಾರು ಅಬ್ಜೆಕ್ಷನ್ ಮಾಡೋದೇನು?
ಸರ್. ಸಚಿವರಾದಂಥ ಸತೀಶ್ ಜಾರಕಿಹೊಳಿ ಅವರು ದುಬೈ ಪ್ರವಾಸ ಏಕಾಏಕಿ ತೆಗೆದುಕೊಂಡಿದ್ದು ಸ್ವಲ್ಪ ಚರ್ಚೆಗೆ ಇದಾಗಿದೆ ಸರ್. ತಮಗೇನಾದರೂ ಮಾಹಿತಿ ಇದೆ ಅಂತ ಸರ್?
ಹೋಗ್ತಾರೆ ಅಂತ ಗೊತ್ತಿಲ್ಲ ನನಗೆ.
ಹೋಗಿದ್ದಾರೆ ಅಂತ ಸರ್.
ಹೋಗಿದ್ದಾರೆ.
ಹಾಂ ಸರ್.
ಅವರು ದುಬೈಗೆ ಹೋಗೋದಕ್ಕೆ ಏನು ತಪ್ಪೇನಿದೆ?
ಹಿಂದೆ ಶಾಸಕರನ್ನ ಕರ್ಕೊಂಡು ಹೋಗಿ ಪ್ಲಾನ್ ಆಗಿತ್ತು ಅನ್ನುವಂಥ ವಿಚಾರ ಇತ್ತು
ಅಲ್ಲ, ಈಗ ಅವರೊಬ್ಬರೇ ಹೋಗಿದ್ದಾರೆ ಅಂದರೆ ಅವ್ರದ್ದು ಏನೋ ಕೆಲಸ ಇರಬೇಕು, ಹೋಗಿರ್ತಾರೆ. ಅದಕ್ಕೂ ಏನು ಯಾರು ಅಬ್ಜೆಕ್ಷನ್ ಮಾಡೋದೇನು?
ಸರ್. ಸಚಿವರಾದಂಥ ಸತೀಶ್ ಜಾರಕಿಹೊಳಿ ಅವರು ದುಬೈ ಪ್ರವಾಸ ಏಕಾಏಕಿ ತೆಗೆದುಕೊಂಡಿದ್ದು ಸ್ವಲ್ಪ ಚರ್ಚೆಗೆ ಇದಾಗಿದೆ ಸರ್. ತಮಗೇನಾದರೂ ಮಾಹಿತಿ ಇದೆ ಅಂತ ಸರ್?
ಹೋಗ್ತಾರೆ ಅಂತ ಗೊತ್ತಿಲ್ಲ ನನಗೆ.
ಹೋಗಿದ್ದಾರೆ ಅಂತ ಸರ್.
ಹೋಗಿದ್ದಾರೆ.
ಹಾಂ ಸರ್.
ಅವರು ದುಬೈಗೆ ಹೋಗೋದಕ್ಕೆ ಏನು ತಪ್ಪೇನಿದೆ?
ಹಿಂದೆ ಶಾಸಕರನ್ನ ಕರ್ಕೊಂಡು ಹೋಗಿ ಪ್ಲಾನ್ ಆಗಿತ್ತು ಅನ್ನುವಂಥ ವಿಚಾರ ಇತ್ತು.
ಅಲ್ಲ, ಈಗ ಅವರೊಬ್ಬರೇ ಹೋಗಿದ್ದಾರೆ ಅಂದರೆ ಅವ್ರದ್ದು ಏನೋ ಕೆಲಸ ಇರಬೇಕು, ಹೋಗಿರ್ತಾರೆ. ಅದಕ್ಕೂ ಏನು ಯಾರು ಅಬ್ಜೆಕ್ಷನ್ ಮಾಡೋದೇನು?